ಮೊನ್ನೆ ಇನ್ನು ನಮ್ಮಲ್ಲಿ ರಿವ್ಯೂ ಮಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಮಕ್ಕಳಿಗೆ ಒಂದು ಮಗುಗೆ ವರ್ಷಕ್ಕೆ 55,000 ರೂಪಾಯಿ ಖರ್ಚು ಮಾಡ್ತೇವೆ ಅಂತ ಹೇಳ್ತಾರೆ. ಯಾವುದು ಖರ್ಚು ಮಾಡ್ತಾ ಇದ್ದಾರೆ ಅಂತ ಬೇಕು. ಗುಣಾತ್ಮಕ ಶಿಕ್ಷಣ ಕೊಡಲಿಕ್ಕೆ ಏನೇನು ವ್ಯವಸ್ಥೆ ಮಾಡಿದ್ರ ಅಂತ ಸರ್ಕಾರನ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ. ಒಂದು ನಾವು ಅರ್ಥಕೊಂಡಿರೋದು 1999ರಿಂದ ಏನು ಈ ವಸತಿ ಶಾಲೆಗಳು ಪ್ರಾರಂಭ ಆಯಿತು ನಮ್ಮ ರಾಜ್ಯದಲ್ಲಿ, ಇದರಲ್ಲಿ ನಮಗೆ ಪ್ರತಿ ವರ್ಷ ಅಲ್ಲಿ ಫಲಿತಾಂಶಗಳನ್ನ ನೋಡಿದಾಗ ಉತ್ತಮ ರೀತಿಯಲ್ಲಿ ಫಲಿತಾಂಶ. ನಮ್ಮಲ್ಲೇ ಕೂಡ 5-6 ಮೊರಾರ್ಜಿ ಶಾಲೆಗಳಿದಾವೆ, ಕಿತ್ತೂರು ರಾಣಿ ಚೆನ್ನಮ್ಮ ಎಲ್ಲ. ಪ್ರತಿ ವರ್ಷ ಕೂಡ 100ಕ್ಕೆ 100ರಷ್ಟು ಫಲಿತಾಂಶ ಬರ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಯಾವುದರಿಂದ ಬರ್ತಾ ಇದೆ, ಯಾಕೆ ಬರ್ತಾ ಇದೆ ಅಂತ ಇದನ್ನು ಇವರು ಯಾರು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗ್ಬೋದು, ನಿಮ್ಮ ಕಮಿಷನರ್ ಆಗ್ಬೋದು, ನಮ್ಮ ವಿದ್ಯಾ ಇಲಾಖೆ ಮಂತ್ರಿಗಳಾಗ್ಬೋದು, ಯಾಕೆ ಇದನ್ನು ಗಮನಿಸ್ತಾ ಇಲ್ಲ? ನಮ್ಮ ರಾಜ್ಯದ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಕೊಡಲಿಕ್ಕೆ ಎಲ್ಲಿಂದ ಸಾಧ್ಯ ಅಂತಕ್ಕಂಥದ್ದನ್ನ ನಾವು ಕಂಡುಕೊಂಡಾಗಲೂ ಕೂಡ ಮೊರಾರ್ಜಿ ಶಾಲೆಗಳಿಂದ ಇಲ್ಲೆಲ್ಲ ನಾವು ತರ್ಬೋದು. ಅಲ್ಲೇ ಮಕ್ಕಳು ಇದ್ಕೊಂಡು, ಅಲ್ಲೇ ವಸತಿ ಶಾಲೆಗಳು ಮಾಡಿಕೊಂಡು, ಅಲ್ಲೇನೆ ಶಿಕ್ಷಕರು ಕೂಡ ಇದ್ಕೊಂಡು ಪಾಠ ಮಾಡಿದ್ರೆ ಅವ್ರಿಗೆಲ್ಲ ರೀತಿಯಲ್ಲೂ ಕೂಡ 100% ರಿಸಲ್ಟ್ ತರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಅರಿವಿಗೆ ಬಂದ್ರೂ ಕೂಡ ಇವ್ರು ಯಾಕೆ ಇದ್ರ ಕಡೆ ಮುಖ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆ. ಇದನ್ನ ನಾವು ಖಂಡಿತ ನಿಮ್ಮ ಶಿಕ್ಷಣ ಸಚಿವರನ್ನ ಮತ್ತು ಮುಖ್ಯಮಂತ್ರಿಗಳನ್ನ ನಾನು ಖಂಡಿತ ಭೇಟಿ ಮಾಡ್ತೇನೆ. ನಿಮ್ಮ ಸಂಘದವ್ರನ್ನೂ ಐದಾರು ಜನನು ಕರ್ಕೊಂಡು ನಾನು ಹೋಗುವಂಥದ್ದನ್ನು ಕೂಡ ನಾಳೆ ಅವ್ರ ಅಪಾಯಿಂಟ್ಮೆಂಟ್ನು ಕೂಡ ಕೇಳ್ತೇನೆ. ಸಮಾಜ ಕಲ್ಯಾಣ ಸಚಿವರನ್ನು ಕೂಡ ಕೇಳ್ತೇನೆ. ಖಂಡಿತ ಇವತ್ತು ಕೇಳಿ ನಾಳೆಗೆ ಒಂದು ಅಪಾಯಿಂಟ್ಮೆಂಟ್ ಕೂಡ ಫಿಕ್ಸ್ ಮಾಡ್ಕೋತೇನೆ. ನಿಮ್ಮ ಸೋಷಿಯಲ್ ವೆಲ್ಫೇರ್ ಸಚಿವ್ರನ್ನ ಇವ್ರನ್ನ ಖಂಡಿತ. ಒಂದು ನಾವು ಏನಾಗಿದೆ ಅಂದರೆ, ಒಂದು ನನಗೆ ಒಂದು ಹೆಮ್ಮೆ ಇದೆ ಈ ಸಂಸ್ಥೆ ಬಗ್ಗೆ, ಈ ಮೊರಾರ್ಜಿ ಶಾಲೆಗಳ ಬಗ್ಗೆ. ಕಳೆದ SLC ಫಲಿತಾಂಶ ನಾವು ನೋಡಿದಾಗ ನನ್ನ ಕ್ಷೇತ್ರ ಚಿಕ್ಕನಾಯಕನಹಳ್ಳಿನಲ್ಲಿ ನಮ್ಮಲ್ಲಿ ಹೋದ ವರ್ಷ ಈ ವರ್ಷ 2 ವರ್ಷನೂ ಕೂಡ SLCನಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ನಮ್ಮ ಚಿಕ್ಕನಾಯಕನಹಳ್ಳಿ ಪಡ್ಕೊಂಡ್ವಿ. ಹೋದ ಸಲ ಸುಮಾರು 8 ಜನ ಮಕ್ಕಳು 625ಕ್ಕೆ 600 ಅಂಕಕ್ಕಿಂತ ಹೆಚ್ಚು ಅಂಕವನ್ನು ಪಡೆದ್ರು. ಈ ವರ್ಷ 44 ಜನ ಮಕ್ಕಳು 625ಕ್ಕೆ 620 ಮೇಲೆ ಪಡೆದ್ರು. ಅದರಲ್ಲಿ ಮೊದಲನೇ 3 ಸ್ಥಾನ ನಮ್ಮ ಸರ್ಕಾರಿ ಶಾಲೆಗಳು. ಅದರಲ್ಲಿ ಮೊದಲನೇದು ನಮ್ಮ ಮೊರಾರ್ಜಿ ಶಾಲೆ ಮೇಲಿನಲ್ಲಿ 620 ಅಂಕ ಪಡೆದಂಥದ್ದು. ಇದು ನಮ್ಗೆ ಹೆಮ್ಮೆ ಇದೆ. ಎಲ್ಲಿ ಕ್ವಾಲಿಟಿ ಆಫ್ ಎಜುಕೇಷನ್ಸ್ ನಮಗೆ ದೊರಕ್ತಾ ಇದೆ ನಮ್ಮ ಮಕ್ಕಳಿಗೆ ಅಂತಕ್ಕಂಥದ್ದು ಆಲೋಚನೆ ಇವತ್ತು ಸಂಸ್ಥೆಗಳು ಮತ್ತು ಸರ್ಕಾರ ಮಾಡಬೇಕಾಗ್ತದೆ. ಅದರಿಂದ ಮಕ್ಕಳ ಭವಿಷ್ಯವನ್ನು ರೂಪಿಸ್ಬೋದು. ವಿದ್ಯಾಕ್ಷೇತ್ರದಲ್ಲಿ ನಾವು ಮಕ್ಕಳಿಗೆ ಉತ್ತೇಜನ ಕೊಟ್ಟರೆ ಖಂಡಿತ ಮಕ್ಕಳನ್ನ ನಾವು ಒಳ್ಳೆ ರೀತಿಯಲ್ಲಿ ಅವರ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಅರ್ಥ ಇವತ್ತು ಸರ್ಕಾರ ಅದ್ರ ಕಡೆ ಮುಖ ಮಾಡಬೇಕು ವಿನ ಖಂಡಿತ ಒಂದು ನಮಗೆ ತಾರತಮ್ಯ ಆಗಬಾರ್ದು ಶೈಕ್ಷಣಿಕವಾಗಿ. ಅಂತಂದರೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಮಕ್ಕಳೆಲ್ಲ ಒಂದೇ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಶಿಕ್ಷಕರೆಲ್ಲ ಒಂದೇ ಅಂತ ಯಾಕೆ ನಿಮಗೆ ಭಾವನೆ ಬರ್ತಾ ಇಲ್ಲ ಸರ್ಕಾರಕ್ಕೆ?
ನೀವು ಇದ್ರ ಕಡೆ ಅವರು ಕೂಡ ಹೆಂಗೆ ಸರ್ಕಾರಿ ಸಂಸ್ಥೆಗಳಲ್ಲಿ ಶಾಲೆಗಳಲ್ಲಿ ಪಾಠ ಮಾಡ್ತಾ ಇದ್ರು, ನೀವು ಕೂಡ ಅದಕ್ಕಿಂತ ಉತ್ತಮ ರೀತಿಯಲ್ಲಿ ನೀವು ಕಲಿಕೆನಲ್ಲಿ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಮಕ್ಕಳನ್ನ ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥದ್ದು ಮತ್ತೆ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡ್ತಾ ಇರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ ಬರ್ತಾ ಇಲ್ವಾ? ಖಂಡಿತ ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಆಗಬೇಕು. ನಾಳೆ ನಾನು ಸಭೆಯನ್ನು ತಮ್ಮ ಯಾರ ಮುಖಾಂತರ ನಾನು ಕರ್ಕೊಂಡೋಗಿ ಮಂತ್ರಿಗಳನ್ನ ಭೇಟಿ ಮಾಡಿಸ್ತೇನೆ. ಜೊತೆಗೆ ಸದನದಲ್ಲೂ ಕೂಡ ಇದನ್ನ ಧ್ವನಿ ಎತ್ತಿ ಖಂಡಿತ ಇದಕ್ಕೆ ನಿಮಗೆ ಡೈರೆಕ್ಟರೇಟ್ ಆಗಬೇಕು ಅಂತಕ್ಕಂಥ ಒತ್ತಾಯನ ನಾನು ನಮ್ಮೆಲ್ಲರ ಶಾಸಕರು, ನಮ್ಮ ಪಕ್ಷದ ಶಾಸಕರು ಮತ್ತೆ BJP ಅವ್ರನ್ನ ಎಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸಿ, ಆರ್ ಅಶೋಕ್ ಅವ್ರನ್ನ ಎಲ್ಲರನ್ನೂ ಕೂಡ ಜೊತೆಗೆ ತಗೊಂಡು ಖಂಡಿತ ನಾವು ಇದನ್ನ ಧ್ವನಿ ಎತ್ತಿ ನಿಮ್ಮ ಪರವಾಗಿ ನಿಲ್ತೇವೆ. ಯಾಕೆ ಅಂದ್ರೆ ನಮಗೆ ಮಕ್ಕಳ ಭವಿಷ್ಯ ಮುಖ್ಯ. ನೀವು ಕೂಡ ಅವರಿಗೆ ಒಳ್ಳೆ ರೀತಿಯಲ್ಲಿ ಶಿಕ್ಷಣವನ್ನು ನೀಡ್ತಾ ಇರ್ಬೇಕಾದ್ರೆ ಈ ತರ ಒಂದು ವಸತಿ ಶಾಲೆಗಳು ನಮಗೆ ತಲೆ ಎತ್ತಬೇಕು. ಅದ್ರ ಮುಖಾಂತರ ನಾವು ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯ ಗುಣಾತ್ಮಕ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಆಸೆ ಆಗಿರೋದ್ರಿಂದ ಖಂಡಿತ ಇದ್ರ ಪರವಾಗಿ ನಾವೆಲ್ಲ ನಿಲ್ತೇವೆ. ನಾವು ಇನ್ನೊಂದು ಕೂಡ ಆಲೋಚನೆ ಮಾಡಿದ್ದೇವೆ. ನಾವೆಲ್ಲ ಶಿಕ್ಷಕರು ಯಾವಾಗಲೂ ಕೂಡ ಕೂತ್ಕೋತೀವಿ. ನಿನ್ನೆನೂ ಕೂಡ ಪ್ರೈಮರಿ ಶಿಕ್ಷಕರು 312 ಶಾಲೆಗಳ ಹೆಡ್ ಮಾಸ್ಟರ್ಗಳು ಕೂತ್ಕೊಂಡ್ವಿ. ಹೇಗೆ ನೀವು ಚೆನ್ನಾಗಿ ಅಲ್ಲಿ ಕಲಿಕೆ ಪ್ರಾರಂಭದಲ್ಲಿ ಮೊಳಕೆ ಇದ್ದಾಗಲೇ ನೀವು ಬೇಸ್ಮೆಂಟ್ ಸರಿ ಇದ್ರೆ ಮುಂದೆ ಮಕ್ಕಳ ಭವಿಷ್ಯ ಸರಿ ಹೋಗ್ತದೆ, SLCನಲ್ಲಿ ಒಳ್ಳೆ ರಿಸಲ್ಟ್ ತರ್ಬೋದು ಅಂತ ಅವ್ರನ್ನೂ ಕೂತ್ಕೊಂಡು ನಾವು ಚರ್ಚೆ ಮಾಡಿದ್ವಿ. ನಾವೊಂದು ಇನ್ನೊಂದು ಆಲೋಚನೆಗೂ ಕೂಡ ಬಂದಿದ್ವಿ. ಸರ್ಕಾರಿ ಶಾಲೆಗಳನ್ನ ಒಂದು ಪಂಚಾಯತಿನಲ್ಲಿ ಒಂದೇ ಸೂರಡಿನಲ್ಲಿ ಅಂಗನವಾಡಿಯಿಂದ PUCವರೆಗೂ ಕೂಡ ಮಾಡಿದ್ರೆ ಖಂಡಿತ ಒಂದು ಸರ್ಕಾರಿ ಶಾಲೆಗಳ ಒಂದು ಅಸ್ತಿತ್ವ ಉಳಿತದೆ. ಈಗೆಲ್ಲ ಒಳ್ಳೆ ಕಟ್ಟಡ ಇರ್ತದೆ, 4-5 ಜನ ಮಕ್ಕಳಿದ್ದಾರೆ ಹಳ್ಳಿಗಳಲ್ಲಿ. ಈ ಥರ ಎಲ್ಲ ವ್ಯವಸ್ಥೆ ಇರೋದನ್ನ ಇದನ್ನ ಆಲೋಚನೆ ಮಾಡಿ ದುಡ್ಡು ಖರ್ಚು ಮಾಡ್ತೀರಿ, ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡಿ ಮಕ್ಕಳಿಗೆ ಎಲ್ಲರನ್ನೂ ಕೂಡ ಒಟ್ಟಿಗೆ ಶಿಕ್ಷಣ ಸಿಗೋ ರೀತಿಯಲ್ಲಿ ಮಾಡಬೇಕು. ಇದೆಲ್ಲದೂ ಕೂಡ ಒತ್ತಾಯ ಇದೆ. ಖಂಡಿತ ಏನೀಗ ನೀವು ವಸತಿ ಶಾಲೆ ಶಿಕ್ಷಕರುಗಳು ತಾವೆಲ್ಲ ಇಲ್ಲಿ ಸೇರಿದಿರಿ, ಖಂಡಿತ ನಿಮ್ಮ ಪರವಾಗಿ ನಾವು ಯಾವತ್ತೂ ಕೂಡ ಇರ್ತೇವೆ, ನಿಮ್ಮ ಧ್ವನಿಯಾಗಿರ್ತೇವೆ ಅಂತಕ್ಕಂಥದ್ದನ್ನ ನಾನು ಮನಸ್ಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ನಾವು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ನಾವು ಇಬ್ಬರು ಕೂಡ ಧ್ವನಿ ಎತ್ತಿ ನಿಮಗೆ ಅದಕ್ಕೆ ಡೈರೆಕ್ಟರೇಟ್ ಮಾಡಿಸ್ತಕ್ಕಂಥದ್ದು ಮತ್ತೆ ನಿಮಗೆ ಎಲ್ಲ ರೀತಿಯ ಸವಲತ್ತು ನಾನು ನೋಡಿದೆ, ಬರ್ತಾ ಕಾರಲ್ಲಿ ನೋಡಿದೆ, ನಿನ್ನೆ ನನಗೆ ಕೊಟ್ಟಿದ್ರು ನಮ್ಮ ಶಿಕ್ಷಕರೆಲ್ಲ ಕೂಡ ಕೊಟ್ಟಿದ್ರು. ಅದ್ರಲ್ಲಿ ನೋಡಿದಾಗ ಎಲ್ಲೆಲ್ಲಿ ತಾರತಮ್ಯ ಆಗಿದೆ ಅಂತಕ್ಕಂಥದ್ದು ಎಲ್ಲದನ್ನು ಕೂಡ ನೋಡಿದ್ದೇನೆ. ನಿಮಗೆ ದೊರಕಬೇಕಾದಂಥ ಎಲ್ಲ ಸವಲತ್ತುಗಳು ಕೂಡ ನಮ್ಮ ವಸತಿ ಶಾಲೆ ಶಿಕ್ಷಕರಿಗೆ ದೊರಕ್ತಾ ಇಲ್ಲ. ಅದನ್ನ ಕೊಡಿಸೋದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ದಯಮಾಡಿ ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ಇದನ್ನ ಖಂಡಿತ ನಾವು ತಾರ್ಕಿಕ ಹಂತಕ್ಕೆ ತಗೊಂಡೋಗಿ ಇದರ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆದು ಸರ್ಕಾರ ನಿಮ್ಮ ಪರವಾಗಿ ನಿಂತ್ಕೊಳ್ಳೋ ರೀತಿಯಲ್ಲಿ ಮಾಡುವಂಥ ಜವಾಬ್ದಾರಿ ನಮ್ಮದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆಲಿ ತಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಿಕ್ಷಕರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಜಾತ್ಯತೀತ ಜನತಾ ದಳದ ಶಾಸಕರ ನಾಯಕರಾಗಿರುವ, ನಮ್ಮೆಲ್ಲರ ಜನಪ್ರಿಯ ಶಾಸಕರಾಗಿರುವ Suresh Babu sir ಅವರು ನಮ್ಮ ಶಿಕ್ಷಕರ ಮೇಲಿನ ಕಳಕಳಿಯಿಂದಾಗಿ ನಮ್ಮ ಶಿಕ್ಷಕರು ಅವರಿಗೆ ನೀಡಿರ್ತಕ್ಕಂತಹ ಬೇಡಿಕೆಯ ಪಟ್ಟಿಯನ್ನ ಈಗಾಗಲೇ 2-3 ದಿನಗಳಲ್ಲಿ ಸಂಪೂರ್ಣವಾಗಿ ಪರಿಶೀಲಿಸಿದ್ದಾರೆ. ಅವರು ಮಾತನಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಗಮನಿಸಬಹುದು, ಅವರು ನಮ್ಮ ಎಲ್ಲಾ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಈಗಾಗಲೇ ಅದನ್ನ ಅಧ್ಯಯನ ಮಾಡಿದ್ದಾರೆ ಅಂತ.